Hi friends, welcome back to my YouTube channel. Friends, ನಾನು ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಹತ್ತು ಗಂಟೆ ಆಯಿತು. ದಕ್ಷಿಣ ಇವಾಗ ತಾನೇ ಸ್ಕೂಲಿಗೆ ಕಳಿಸಿ ಬಂದೆ, ಕರ್ಕೊಂಡು ಹೋದರು. ಇವತ್ತು ಬೆಳಗ್ಗೆಯಿಂದನೇ ಮಳೆ ಬಂದಿತ್ತು. ಸ್ಕೂಲ್ ಇತ್ತಾ ಇಲ್ವೋ ಅಂತ ಡೌಟಲ್ಲಿ ಅವ್ರು ಸರಿ ಫೋನ್ ಮಾಡಿ ಕೇಳಿದೆ, ಸ್ಕೂಲ್ ಇದೆ ಅಂದರು. ಹಂಗಾಗಿ ನನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿ ಕಳಿಸಿದೆ. ಇವತ್ತು ಶನಿವಾರ ವಾರ ಮಾಡಬೇಕು. ಇನ್ನೂ ನೆಲ ಏನೂ ಒರೆಸಿಲ್ಲ, ಏನೂ ಕೆಲಸ ಆಗಿಲ್ಲ. ಅವನನ್ನು ರೆಡಿ ಮಾಡಿ ಕಳ್ಸೋ ತನಕ ನನಗೆ ಅವನದೇ ಆಗುತ್ತೆ. ಆಮೇಲೆ ಏನಿದ್ರು ಮನೆ ಕೆಲಸ ಮಾಡ್ಕೋಬೇಕು. ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಹಾಗೆಯೇ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಟೊಮೊಟೊ ಬಾತ್. ಹಾಗೆ ಮನೆ ನೋಡಿ ಎಷ್ಟು ಕೆಲಸ ಐತೆ, ಪಾತ್ರೆ ಎಲ್ಲ ಅಲ್ಲಲ್ಲೇ ಇದ್ದಾವೆ. ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಬೇಕು. ನೆಲ ಎಲ್ಲ ಒರೆಸಿದ್ದಾಯಿತು, ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಇವಾಗ ಪೂಜೆ ಮಾಡೋಣ ಸ್ನಾನ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ತೋಟದಲ್ಲಿ ಸ್ವಲ್ಪ ಹೂ ಹೂ ಸಿಗ್ತವೆ, ಹೂ ಕುಯ್ಬೇಕು, ಅವ್ರು ಹೋಗಿದ್ದಾರೆ. ಇವಾಗ ನಾನು ಹೋಗಬೇಕು. ಬಂದಮೇಲೆ ಪೂಜೆ ಮಾಡಿದ್ರೆ ಆಯಿತು ಬಾ ಅಂತಂದರು. ಬೆಳಗ್ಗೆನೇ ಹೋಗಿದ್ದರು, ಸ್ವಲ್ಪ ಹೂ ಕುಯ್ದಿದ್ದಾರೆ ನೋಡಿ ಇಲ್ಲಿ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು, ಹಂಗಾಗಿ ಅಷ್ಟು ಮಾತ್ರ ಕುಯ್ಕೊಂಡು ಬಂದಿದ್ದರು. ಇವಾಗ ಮಳೆ ನಿಂತೈತೆ, ಹೂ ಸ್ವಲ್ಪ ಆರಿರ್ತವೆ, ಮತ್ತೆ ಏನಾದರೂ ಮಳೆ ಬಂದರೆ ನೆಂದೋಗ್ಬಿಡ್ತವೆ. ಹಾಗಾಗಿ ಇವಾಗ ಫಸ್ಟು ಹೂ ಕುಯ್ಕೊಂಬಂದು ಆಮೇಲೆ ಸ್ನಾನ ಮಾಡಿ ನಮ್ಮ ದಕ್ಷು ಬರ ಬಂದಮೇಲೆ ಅಷ್ಟೊತ್ತಿಗೆ ಪೂಜೆ ಮಾಡಬೇಕು. ಇವಾಗ ನಾನು ತೋಟಕ್ಕೆ ಹೋಗ್ತಾಯಿದ್ದೀನಿ, ಅವ್ರು ಮುಂಚೆನೇ ಹೋಗಿದ್ದಾರೆ. ನಾನು ಇವಾಗ ನೆಲ ಎಲ್ಲ ಒರೆಸಿದ್ದಾಯ್ತಲ್ಲ, ಇವಾಗ ಹೊರಟಿದ್ದೀನಿ, ಹೋಗಬೇಕು. ಹೂ ಇಲ್ಲಕ್ಕೆ ಯಾವಾರ ತನ್ ಬಂದ್ರು ಅವರು ಬಂದು ತಿಂದ್ರೆ ಅಂತ ಹಾಕೋರಾಗತ್ಲೆ ಮತ್ತೆ ತಗೊಂಡೋಗಿ ಸುಮ್ಮನೆ ಅಲ್ಲಿಂದ ನಡ್ಕೊಬರಂಗೆ ಮಾಡ್ದಲ್ಲ. ಅಲ್ಲೇ ಇದ್ದಿದ್ರೆ ಏನಾಗೋದು, ಇಲ್ಲಿಗೆ ಹಾಕಿ ಹೋಗೋದು. ಅಯ್ಯಪ್ಪ, ಸೊಂಟ ನೋವು ಬೇರೆ. ಬಗ್ಗೆ ಹಂಗೆ ಕುಯ್ತೀನೋ ಗೊತ್ತಿಲ್ಲ. ಹೂವು ಆರಿದವ ಹೂವು ನೀರು ಮಧ್ಯಾಹ್ನ ಹೊತ್ತಿಗಾರು ಸರಿ ಆಗೋದು.
ಚಪ್ಪಲಿ ಬಿಡು.
ಏ, ನಾನು ಚಪ್ಪಲಿ ಬಿಡಲ್ಲ, ಮಣ್ಣಾಗಲ್ಲ ಕಾಲು.
ಓಯ್.
ಬ್ಯಾಗ್ ಒಂದೇ ಐತಿ, ಇತ್ತ ಇಲ್ಲೊಂದು
ಇಲ್ಲ, ಅದೊಂದೇ.
ಚೀಲ ತಂದೆ.
ಇಲ್ಲ ತಂದೆಯಾ?
ಇಷ್ಟೇ ಅಲ್ವಾ ತಗ, ಏನೊಂದು ಇಪ್ಪತ್ತು ಕೆ ಸಿಗ್ತವೆ ನಂಗೆ ಹೊಡ್ತೀನಿ ಹಂಗೆ.
ಇವಾಗ ಬರಂಗಿಲ್ಲ ಏನಾದಿರ?
ನಂಗೆ ಬಗ್ಗಕ್ಕಾಗ್ತಿಲ್ಲ.
ಹಾಂ, ಮಕ್ಕಳು.
ಪಟ್ತಂದು ಹಾಕು ಅಂದ್ರೆ ಹಾಕಂಗಿಲ್ವಲ್ಲ ನಿನ್ನ ಸೊಂಟಕ್ಕೆ.
ಏನ ಮಾರ?
ಹಾಂ,
ಏನ್ ಮಾಡ?
ಏನು ಮಾಡಕ್ಕೆ? ಎಷ್ಟು ಕುಯ್ದಿದ್ರಿ ಬೆಳಗ್ಗೆ?
ಅಲ್ಲಿ ತನಕ ಹೋಯ್ತು ಅಷ್ಟೇ.
ಎಷ್ಟು ಕುಯ್ಬೇಕು? ಹೂವೇ ಕಾಣಂಗಿಲ್ಲ.
ಹೊಡೀಲಿ ಕುಯ್ಲಿ.
ಈಗ ಈಗ ಬಗ್ಗಿರ ಹೆಂಗಾಗ್ತೈತೆ ಗೊತ್ತಾ? ಉಳುಕಿದಂಗೆ ಆಯ್ತೇನದು. ಈಗ ಈಗ ಈಗ
ಅವಳು ಒಬ್ಳೆ ಕುಯ್ದವಳು ಬಿಡು ಮಧ್ಯ ಕಡೆಯಿಂದ ಅಂದ್.
ಹಾಂ
ಏ, ಅವಳು ಒಬ್ಳದ ಬಿಡಬೇಡ, ಅಲ್ಲಿ ಹೋಗು, ವ್ಯಾಪಾರ ಮಾಡಿ ಬಿದ್ದಿ ಬಿದ್ದಿರ್ ಬಿದ್ದಿರುತ್ತಲ್ಲ.
ಹಾಂ,
ಆಮೇಲೆ ಹೋಗಂತ. ಲವ್ವು ಕಣೆ ನಿನ್ ಮೇಲೆ, ಲವ್ವು.
ನನ್ನ ಮೇಲೆ ಹೂವು.
ಲವ್ವು ನಿನ್ ಮೇಲೆ.
ಅಲ್ಲಿ ನೋಡಲ್ಲ ಹೂವು ಅಲ್ಲೊಂದ.
ಕಿತ್ಕೊಡು. ಕಡೆ ನಿನ್ ಮೇಲೆ.
ಹೂ ಕುಯ್ಯೋದು ಇನ್ನೂ ಅರ್ಧ ಬಾಕಿ ಇತ್ತು. ಅಷ್ಟೊತ್ತಿಗಾಗಲೇ ಮತ್ತೆ ಮಳೆ ಸ್ಟಾರ್ಟ್ ಆಯಿತು.
ಹಿಂಗೆ ಅವಾಗ್ಲೇನೆ ಹೇಳ್ದೆ ತಾನೆ ಛತ್ರಿನಾರು ಹಿಡ್ಕೊ ಅಂತ. ನೀ ಕೇಳ್ತಿದ್ದಿ ಛತ್ರಿ ತಾವ ಅಂತ.
ಈಗ ಜೋರ ಹಾಕಲ್ಲ.
ಹಾಂ,
ಈಗ ಜೋರ ಹಾಕಲ್ಲ ಅದಕ್ಕೆ.
ಹ್ಞೂ, ಏನು ಮಾಡೋಣಪ್ಪ?
ಚಿಗು ಚಿಗು. ನಾನು
ಮಳೆ ಮಳೆ ನೆನೆಸ್ತೀಯ ಮಗ.
ನಾನು
ಬಾ ಚಲೋ.
ಬಾ ಚಣವ ಜೊತೆಗ ಚಣ ಜೊತೆಗೆ ಬರೋಣ.
ಹೂ ಕುಯ್ದಿದ್ದಾದಮೇಲೆ ಅಲ್ಲಿ ಒಂದು ಸೀಬೆಹಣ್ಣಿನ ಮರ ಐತೆ, ಅದು ಸಿಕ್ಕಾಪಟ್ಟೆ ಕಾಯಿ ಬಿಟ್ಟೈತೆ ಈ ವರ್ಷ. ಹಾಗೆ ಒಂದು ಐದಾರು ಸೀಬೆಹಣ್ಣು ಸಿಕ್ಕಿದ್ದು ಕುಯ್ಕೊಂಡು ಮನೆಗೆ ಹೊರಟ್ವಿ.
ಇವತ್ತು ಯೂನಿಫಾರ್ಮ್ ಕೊಟ್ರಂತೆ ಸ್ಕೂಲಲ್ಲಿ ಮಕ್ಕಳಿಗೆ, ಇವನಿಗೆ ಕೊಟ್ಟಿಲ್ಲ, ನಾನು ಸೋಮವಾರ ಕೊಡ್ತೀವಿ ಅಂದ್ರಂತೆ. ಅದಕ್ಕೆ ಬೇಜಾರಾಗಿ ಬಂದಿಚ್ಚಿ. ಏನು ಹ್ಞೂ ನಿಮಗೆ ಸೋಮವಾರ ಕೊಡ್ತಾರೆ ಆಯಿತಾ? ಹ್ಞೂ ಕೊಡ್ತಾರೆ. ನಂಗೆ ಕೊಟ್ಟಿಲ್ಲ, ಅವ್ರಿಗೆಲ್ಲ ಯೂನಿಫಾರ್ಮ್ ಕೊಟ್ಟರು ಅಂತ ಅಳ್ತೈತಿ ಬಂದು ಪೋಲಿ ಗುಂಡಣ್ಣ. ಇವಾಗ ಸ್ನಾನ ಮಾಡಕ್ಕೆ ಹೋಗ್ಬೇಕು. ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾಡಬೇಕು. ಹ್ಞೂ ಸಾಕು ಬಿಡು, ಹೋಗು ಆಚೆ ಬೆಳಕು.
ಪೂಜೆ ಎಲ್ಲ ಮಾಡಾಯಿತು. ಪೂಜೆ ಮಾಡಾದಮೇಲೆ ನಮ್ಮ ದಕ್ಷು ನಾನು ಪೂಜೆ ಮಾಡ್ತೀನಿ ಕಣಮ್ಮ ಅಂತ ಇಟ್ಕೊಂಡು ಗಂಟೆ ಎಲ್ಲ ಆಡಿಸಿ ಪೂಜೆ ಮಾಡ್ತಾ ಇದ್ದಾನೆ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.